ಅವರು ಕರ್ನಾಟಕ ರಾಜ್ಯ ಸುನ್ನಿ ಸ್ಟೂಡೆಂಟ್ಸ್ ಫೆಡರೇಷನ್ ಇದರ ಅಧ್ಯಕ್ಷರು ನಿಮಗೆ ಪ್ರತಿಜ್ಞಾ ವಿಧಿ ಹೇಳಿಕೊಡ್ತಾರೆ, ಅದನ್ನು ಹೇಳಿ. ಯಾರು ಮಾತನಾಡಬಾರ್ದು ಆಡಿಯನ್ಸ್. 25,000 ಕಾರ್ಯಕರ್ತರು ಕರ್ನಾಟಕದಾದ್ಯಂತ ಇನ್ಶಾ ಅಲ್ಲಾ ಪ್ರತಿಜ್ಞೆ ಸ್ವೀಕರಿಸ್ತಾ ಇದ್ದಾರೆ. ಅದರ ಮುಂದಿನ ಭಾಗವಾಗಿ, ಅದರ ಮುಂದುವರಿದ ಭಾಗವಾಗಿ ಈ ದುಬೈಯಲ್ಲಿ UAEಯ ವಿವಿಧ ಕಡೆಗಳಲ್ಲಿರುವಂತಹ ನಮ್ಮ KCF SSF ಕಾರ್ಯಕರ್ತರು ನೂರಾರು ಮಂದಿ ಈಗ ಪ್ರತಿಜ್ಞೆ, 101 ಕಾರ್ಯಕರ್ತರು ಪ್ರತಿಜ್ಞೆ ಸ್ವೀಕಾರ ಮಾಡ್ತಾ ಇದ್ದಾರೆ. ಒಂದು ಬಹುಶಃ ಕರ್ನಾಟಕದ ಕನ್ನಡ ಮಣ್ಣಿನ ಇತಿಹಾಸದಲ್ಲಿ ಇದೊಂದು ಮೈಲಿಗಲ್ಲು ಎಂದು ಹೇಳಬಹುದು. ಅಲ್ಲಾಹನು ತೌಫೀಕ್ ನೀಡಲಿ, ಅನುಗ್ರಹಿಸಲಿ. ಇನ್ಶಾ ಅಲ್ಲಾಹ್ 25,000 ಕಾರ್ಯಕರ್ತರ ದಂಡೆ ಕರ್ನಾಟಕದ ಬಡ ಹೆಣ್ಮಕ್ಕಳಿಗೆ ಬಾಳು ಕೊಡಲು ಸಜ್ಜಾಗಿದೆ. ಅಲ್ಲಾಹನು ತೌಫೀಕ್ ನೀಡಲಿ.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್. ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ವಸ್ಸಲಾತು ವಸ್ಸಲಾಮು ಅಲಾ ಅಶ್ರಫಿಲ್ ಮಖ್ಲೂಕೀನ್ ವಅಲಾ ಆಲಿಹಿ ವಸಹ್ಬಿಹಿ ಅಜ್ಮഈನ್. ನಾನೊಬ್ಬ KCFನ ಕಾರ್ಯಕರ್ತನಾಗಿದ್ದು ಸಂಘಟನೆಯ ಧ್ಯೇಯೋದ್ದೇಶ, ನಿಲುವು ಮತ್ತು ನಾಯಕತ್ವವನ್ನು ಸಂಪೂರ್ಣವಾಗಿ ಅಂಗೀಕರಿಸಲು ಬದ್ಧನಾಗಿರುತ್ತೇನೆ. ಸಮಾಜಕ್ಕೆ ಮಾರಕವಾಗಿರುವ ವರದಕ್ಷಿಣೆಯ ವಿರುದ್ಧ ಕರ್ನಾಟಕ ರಾಜ್ಯ ಸುನ್ನಿ ಸ್ಟೂಡೆಂಟ್ಸ್ ಫೆಡರೇಷನ್ ಘೋಷಿಸಿರುವ ಸಮರಕ್ಕೆ ನಾನು ನನ್ನ ಸಂಪೂರ್ಣ ಬೆಂಬಲವನ್ನು ಸೂಚಿಸುತ್ತಿದ್ದೇನೆ. ನಾನು ನನ್ನ ಜೀವನದ ಮಹತ್ವಪೂರ್ಣ ಘಟನೆಯಾದ ಮದುವೆಯನ್ನು ಸಂಘಟನೆಯ ನಿಲುವಿಗೆ ಬದ್ಧವಾಗಿ ವರದಕ್ಷಿಣೆ ರಹಿತವಾಗಿ ನೆರವೇರಿಸಲು ಪ್ರತಿಜ್ಞಾಬದ್ಧನಾಗಿದ್ದೇನೆಂದು ಈ ಮೂಲಕ ಘೋಷಿಸುತ್ತಿದ್ದೇನೆ. ವಸಲ್ಲಲ್ಲಾಹು ಅಲಾ ಖೈರಿ ಖಲ್ಕಿಹಿ ವಅಲಾ ಆಲಿಹಿ ವಸಹ್ಬಿಹಿ ಅಜ್ಮഈನ್. ಅಷ್ಟದಿಕ್ಕು ನಡುಗುವಂತೆ ಗಟ್ಟಿಯಾಗಿ ಮುಳಗಲಿ, ಅಷ್ಟದಿಕ್ಕು ನಡುಗುವಂತೆ ಗಟ್ಟಿಯಾಗಿ ಮೊಳಗಲಿ,
SSF SSF ಜಿಂದಾಬಾದ್.
ಅಷ್ಟದಿಕ್ಕು ನಡುಗುವಂತೆ ಗಟ್ಟಿಯಾಗಿ ಮೊಳಗಲಿ.
ಅಷ್ಟತ ದಿಕ್ಕು ನಡುಗುವಂತೆ ಗಟ್ಟಿಯಾಗಿ ಮೊಳಗಲಿ.
SSF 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 ಜಿಂದಾಬಾದ್.
ಅಲ್ಲಾಹು ಅಕ್ಬರ್.